ಮಂಡ್ಯ ರಾಜಕಾರಣದಲ್ಲಿ ಮಾಜಿ ಸಚಿವ ಚಲುವರಾಯಸ್ವಾಮಿ ಹೆಜ್ಜೆ ಗುರುತುಗಳು ಅಚ್ಚಳಿಯದೆ ಉಳಿದಿವೆ. ಕೆಲವೊಂದು ತಪ್ಪು ಹೆಜ್ಜೆಗಳು ಮಾಜಿ ಸಚಿವ ಚಲುವರಾಯಸ್ವಾಮಿ ಅವರನ್ನು ರಾಜಕೀಯ ಅಜ್ಞಾತವಾಸಕ್ಕೆ ದೂಡಿದ್ದು, ಕೆಲವೇ ದಿನಗಳಲ್ಲಿ ನಡೆಯುವ ಯುದ್ಧದಲ್ಲಿ ಜಯಗಳಿಸಿ ಮತ್ತೆ ಮುನ್ನುಗ್ಗಲಿರುವ ಆಶಯದಲ್ಲಿ ಚಲುವರಾಯಸ್ವಾಮಿ ಅವರು ಅಭಿಮಾನಿಗಳಲ್ಲಿದ್ದಾರೆ. ಚಲುವರಾಯಸ್ವಾಮಿ ಈಗಾಗಲೇ ಒಂದು ಬಾರಿ ಜೆಡಿಎಸ್ನಿಂದ ಸಂಸದನಾಗಿದ್ದು ದೆಹಲಿ ರಾಜಕಾರಣಕ್ಕೆ ಪರಿಚಿತರು. ಹೀಗಾಗಿ ವಿಧಾನಸೌಧ ಬಿಟ್ಟು ಸಂಸತ್ ಭವನಕ್ಕೆ ತೆರಳಲು ಸಜ್ಜಾಗ್ತಾ ಇದ್ದಾರೆ. ಇದೀಗ ಜೆಡಿಎಸ್ನಲ್ಲಿ ನಡೆಯುತ್ತಿರುವ ಕೆಲವು ಬೆಳವಣಿಗೆಗಳು ಕೂಡ ಚಲುವರಾಯಸ್ವಾಮಿ ಅವರಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಿವೆ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸಿಎಂ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಜೆಡಿಎಸ್ ಅಭ್ಯರ್ಥಿ ಮಾಡಲು ವೇದಿಕೆ ರೂಪಿಸಿಕೊಳ್ತಾ ಇದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.